ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಒಂದು ಒಳ್ಳೆ ಹೊಸ ಪ್ರಾಪರ್ಟಿ ತೋರಿಸ್ತಾ ಇದ್ದೀನಿ. ನೀವು ಕೇಳಿರ್ತೀರ, ಚಿಕ್ಕಮಗಳೂರು ಕಡೆ ಕಾಫಿ ಗಿಡಗಳು ಜಾಸ್ತಿ ಬೆಳೀತಾರೆ ಅಂತ ನೀವು ಕೇಳಿರ್ಬೋದು. ಆದರೆ ಕೊಳ್ಳೇಗಾಲದಲ್ಲಿ ಕಾಫಿ ಎಸ್ಟೇಟ್ ಮಾಡಿರೋದು ನೀವು ಎಲ್ಲಾದರೂ ನೋಡಿದ್ದೀರಾ? ಬನ್ನಿ, ಈ ಭೂಮಿ ಸುತ್ತ ಒಂದು ರೌಂಡ್ ಹಾಕೊಂಡು ಬರೋಣ. ವೀಕ್ಷಕರೇ, ಇದು ಏಳು ಎಕರೆ ಭೂಮಿ ಬರುತ್ತೆ. ಬೆಂಗಳೂರಿಂದ ನೂರ ಅರವತ್ತು ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ ಎಪ್ಪತ್ತೈದರಿಂದ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಕೊಳ್ಳೇಗಾಲ ತಾಲೂಕು ಬರುತ್ತೆ, ಚಾಮರಾಜನಗರ ಜಿಲ್ಲೆ ಬರುತ್ತೆ, ಹಾಗೆ ಹನೂರು ತಾಲೂಕು ಕೂಡ ಬರುತ್ತೆ. ಎರಡರ ತಾಲೂಕು ಮಧ್ಯದಲ್ಲಿ ಈ ಲ್ಯಾಂಡ್ ಇರೋದು. ಏಳು ಎಕರೆ ಭೂಮಿ ಇದೆ, ಎರಡು ಬೋರ್ವೆಲ್ ಇದೆ, ಎರಡು ಸಾವಿರ ಅಡಿಕೆ ಮರ ಇದೆ, ನೂರಿಪ್ಪತ್ತು ತೆಂಗಿದೆ, ಸಾವಿರದ ಐನೂರು ಕಾಫಿ ಗಿಡ ಇದೆ, ನೂರು ಮೆಣಸಿನ ಗಿಡ ಇದೆ, ಇನ್ನೂರೈವತ್ತು ವೀಳ್ಯದೆಲೆ ಗಿಡ ಇದೆ, ಮತ್ತು ನೀಮ್ ಗಿಡ ಇದೆ, ತೇಗ ಇದೆ. ಮತ್ತು ಇದು General property ಬರುತ್ತೆ, ಹಾಗೆ Red soil ಮತ್ತು ಚಾನಲ್ ಪಕ್ಕದಲ್ಲಿ ಲ್ಯಾಂಡ್ ಇರೋದು. ಸೊ ನೀರಿಗೇನು ಸಮಸ್ಯೆ ಇಲ್ಲ. ಮತ್ತು ಮೆಟ್ಲಿಂಗ್ ರಸ್ತೆ ಇದೆ, ಮೂವತ್ತ್ಮೂರು ಅಡಿ ಮೆಟ್ ಮೆಟ್ಲಿಂಗ್ ರಸ್ತೆ ಇದೆ. ಇದು ತಾರ್ ರೋಡ್ ಕೂಡ ಆಗೋ ಚಾನ್ಸಸ್ ಇದೆ. ನೀವು ನೋಡ್ತಾ ಇದ್ದೀರಾ, ತೋಟ ತುಂಬ ಚೆನ್ನಾಗಿದೆ. ಇದು ಎಕರೆಗೆ ಮೂವತ್ತೈದು ಲಕ್ಷ ಹೇಳ್ತಾರೆ, ಕಡಿಮೆ ಬರಲ್ಲ. ಮೂವತ್ತೈದು ಲಕ್ಷಕ್ಕಿಂತ ಒಂದು ರೂಪಾಯಿ ಕಡಿಮೆ ಕೂಡ ಇವರು ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಲ್ಯಾಂಡು. ಮತ್ತು ಇನ್ನೊಂದು ಏನಂದರೆ, ವರ್ಷಕ್ಕೆ ಹತ್ತು ಲಕ್ಷ ಇನ್ಕಮ್ ಬರ್ತಾಯಿದೆ ಈ ತೋಟದಿಂದ. ಹತ್ತು ಲಕ್ಷ ಇನ್ಕಮ್ ಬರ್ತಾಯಿದೆ ವರ್ಷಕ್ಕೆ. ಒಳ್ಳೆ ಆಫರ್ ಅಂತ ಹೇಳ್ಬೋದು, ಬೆಸ್ಟ್ ಪ್ರೈಸು ಆ್ಯಂಡ್ ಒಳ್ಳೆ ತೋಟ. ಮತ್ತು ಫ್ಯಾಮಿಲಿ ಇರೋದಕ್ಕೆ ಒಂದು ಮನೆ ಕೂಡ ಇದೆ ಈ ಲ್ಯಾಂಡಲ್ಲಿ. ಡಾಕ್ಯುಮೆಂಟೆಲ್ಲ ಕ್ಲಿಯರಾಗಿದೆ. ಇದು ಆ್ಯಕ್ಚುಲಿ ರಿಜಿಸ್ಟರ್ಡ್ ಪ್ರಾಪರ್ಟಿ, ಡಾಕ್ಯುಮೆಂಟೆಲ್ಲ ಕ್ಲಿಯರಾಗಿದೆ, ರೆಡಿ ಟು ರಿಜಿಸ್ಟ್ರೇಷನ್ ಇದೆ. ಆಸಕ್ತಿ ಉಳ್ಳವರು ದಯವಿಟ್ಟು ನನ್ನ ನಂಬರ್ಗೆ ಕರೆ ಮಾಡಿ. ನನ್ನ ನಂಬರ್ ಬಂದು nine five three eight two seven double three zero two. ಧನ್ಯವಾದಗಳು.